Chittara star awards 2024ರ ಮುಂದಿನ ಅವಾರ್ಡ್ ಹೋಗುವಂತ ಸಮಯ. ಸಾಧನೆ ಅನ್ನೋದು ಒಂದು ದಿನದ ಕಾರ್ಯಕ್ರಮ ಅಲ್ಲವೇ ಅಲ್ಲ, ಹಲವಾರು ವರ್ಷಗಳ ಪರಿಶ್ರಮ. ಅದೇ ರೀತಿಯಾಗಿ ಕನ್ನಡ ಚಿತ್ರರಂಗಕ್ಕೋಸ್ಕರ, ಕನ್ನಡ ಚಿತ್ರರಂಗದ ಏಳಿಗೆಗೋಸ್ಕರ ತಮ್ಮ ಬದುಕನ್ನೇ ಮುಡುಪಾಗಿಟ್ಟಂತಹ ಸಾಧಕರಿಗೆ ಮುಂದಿನ ಗೌರವ ಸಲ್ತಾ ಇದೆ. ಈಗ Chittara life time achievement award ಇದನ್ನು ನೀಡುವಂತಹ ಸಮಯ. ಇದನ್ನ ನೀಡೋದಕ್ಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಶ್ರೀ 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 ವಿನಯ್ ಗುರೂಜಿ ಅವರು ಹಾಗೂ ಕನ್ನಡ ಫಿಲಂ ಚೇಂಬರ್ನ ಪ್ರೆಸಿಡೆಂಟ್ ಆದಂತಹ ಶ್ರೀ NM Suresh ಅವರು. ಬನ್ನಿ, ಜೋರಾದ ಚಪ್ಪಾಳೆ. ಈ ಒಂದು ಮೊದಲಿಗೆ ಗುರುಗಳನ್ನ ಮಾತಾಡ್ಸ್ಕೊಳ್ಳೋಣ. ಗುರುಗಳೇ, ಮೊದಲಿಗೆ ಚಿತ್ತಾರ ಸ್ಟಾರ್ ಅವಾರ್ಡ್ಸ್ಗೆ ನಿಮಗೆ ಸ್ವಾಗತ. ಹೇಗೆ ಅನಿಸ್ತದೆ ಇಷ್ಟು ತಾರೆಗಳು, ಈ ಒಂದು ಅವಾರ್ಡ್ಗಳು?
ಇದರಲ್ಲಿ ನಂಗೊಂಥರ ಗೆಟ್ ಟುಗೆದರ್ ಇದ್ದಾಗೆ. ಈ ಲೈನಿಂದ ಇಲ್ಲಿ ತನಕನೂ ನಂಗೆಲ್ಲರೂ 90 ಭಾಗ ಪರಿಚಯ ಇರೋರೆ.
ಮೈಕಿದೆ.
ನಮ್ಮ ಉಮಾಶ್ರೀ ಅಮ್ಮ ಒಂದಿಬ್ಬರು, ನಮ್ಮ ಮದರ್ ತೆರೇಸ ಇದ್ದರು ಈಗಷ್ಟೇ, ಪ್ರಜ್ವಲ್ ಇಲ್ಲಿದ್ದಾನೆ, ತರುಣ್ ಅಲ್ಲಿದ್ದಾನೆ, ಮುರಳಿ ಹೋದ್ರನ್ಸುತ್ತೆ. ಸೊ ಮತ್ತೆ ನೀನು ಹಳೆ ಮತ್ತು ಹೊಸ ಬಾಂಡ್ ನಮ್ಮ ಎಲ್ಲರೂ ಇಲ್ಲಿ ಒಂದು ಗೆಟ್ ಟುಗೆದರ್ ಫೀಲಿಂಗ್. ಮತ್ತು ಕಲಾವಿದರನ್ನು ಗೌರವಿಸೋದಿದೆಯಲ್ಲ, ಅದೊಂದು ಸರಸ್ವತಿ ಪೂಜೆ ಇದ್ದ ಹಾಗೆ. ಆ ಕೆಲಸ ಚಿತ್ತಾರದಿಂದ ಶಿವಕುಮಾರ್ ಮತ್ತು ರಾಘವೇಂದ್ರ 15 ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಖುಷಿ ವಿಚಾರ. ಯಾಕೆ ಎಲ್ಲ ಕಲಾವಿದರು ಅವರ ಕಷ್ಟಗಳನ್ನೆಲ್ಲ ಬದಿಗಿಟ್ಟು ಮೂವಿ ಮಾಡಬೇಕಾದ್ರೆ ಅದನ್ನೆಲ್ಲ ಪ್ಯಾಚಪ್ ಮಾಡಿ ನಮ್ಮನ್ನು ನಗಿಸ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಗ್ರ್ಯಾಟಿಟ್ಯೂಡ್ ತೋರಿಸೋದು ಪ್ರತಿಯೊಬ್ಬ ಕಲಾ ಅಭಿಮಾನಿಗಳ ಕರ್ತವ್ಯ. ಅದನ್ನು ಚಿತ್ತಾರ ಮ್ಯಾಗಝಿನ್ಸ್ ಅವರು ಮಾಡೋದು ತುಂಬ ಖುಷಿ ವಿಚಾರ. ಮತ್ತು ಕಲಾವಿದ್ರಿಗೆ ನನ್ನೊಂದು ರಿಕ್ವೆಸ್ಟ್ ಏನು ಅಂದರೆ, ನಿಮ್ಮನ್ನು ತುಂಬ ಜನ ಫಾಲೋ ಮಾಡ್ತಾ ಇರ್ತಾರೆ, ಹೇಳಬೇಕಾ ಬೇಡವಾ ಗೊತ್ತಿಲ್ಲ. ಸೊ ಯಾಕಂದರೆ ಈ ಪೆನ್ನಿಗೆ ಪೇಪರಿಗಿರೋ ತಾಕತ್ತು ಕಲಾವಿದರಿಗೂ ಇದೆ ಅಂತ. ಇವತ್ತು ಭಾಷೆ ನಿಂತಿದೆ ಅಂತ ಹೇಳಿದರೆ ನಿತ್ಯ ಕನ್ನಡ ರಾಜ್ಯೋತ್ಸವ ಮಾಡೋದು ಕಲಾವಿದರು. ಆ ಭಾಷೆ ನಿಲ್ಲಕ್ಕೆ ನಿಮ್ಮ ಕೊಡುಗೆ ತುಂಬ. ಮತ್ತು ಇಲ್ಲಿ ಸಂಸ್ಕಾರ ಆಗಲಿ, ಇಲ್ಲಿಯ ಇಂಪ್ಯಾಕ್ಟನ್ನೆಲ್ಲ ನೀವು ಹೊರಗೆ ತಗೊಂಡೋಗಿ ಹಂಚ್ತಾ ಇದ್ದೀರಿ. ನಿಮ್ಮನ್ನು ಫಾಲೋ ಮಾಡೋ ಫಾಲೋವರ್ಸ್ ಜಾಸ್ತಿ. ಯಾವಾಗ ನೀವು ಮಾರಾಲಿಟಿಯನ್ನು ಜಾಸ್ತಿ ಬದುಕ್ತೀರಿ, it will do some revolution. So ಅದಾಗಲಿ. ಮತ್ತೆಲ್ಲ ನಮ್ಮ ಕನ್ನಡದ ಜನತೆಗೆ ಒಂದು ರಿಕ್ವೆಸ್ಟ್ ಏನಂದರೆ, ಇಲ್ಲಿ ನಾವೆಲ್ಲ ಮೈನ್ ಹೀರೋಸ್ ಹೀರೋಯಿನನ್ನೆಲ್ಲ ಇವತ್ತು ಅವಾರ್ಡ್ ಕೊಟ್ಟರು ಎಲ್ಲ ಸರಿ, ಈ ಸೈಡ್ ಆ್ಯಕ್ಟರ್ಸ್ ಇರ್ತಾರೆ. ಪರ್ಸ್ನಲಿ ನನ್ನ ಒಪಿನಿಯನ್, ನನಗೆ ಸ್ವಲ್ಪ ಜನ ಪರಿಚಯ ಇರೋದ್ರಿಂದ. ಸೊ ಅವರನ್ನು ಫೈನಾನ್ಷಿಯಲಿ ಎತ್ತಬೇಕು ಅಂದರೆ ಕನ್ನಡ ಭಾಷೆಯ ಮೂವಿಯನ್ನು ಬೆಳೆಸಬೇಕು. ಸೊ ನಾವೇನೇನಕ್ಕೋ ದುಡ್ಡು ಇಡ್ತೀವಿ, ನಮ್ಮ ಭಾಷೆಗೋಸ್ಕರನೂ ಸ್ವಲ್ಪ ಇಟ್ಟರೆ ಪ್ರತಿಯೊಬ್ಬರು ಭಾಷೆ ಬೆಳೆಯುತ್ತೆ, ನಿಜವಾದ ಕನ್ನಡ ರಾಜ್ಯೋತ್ಸವ ಆಗುತ್ತೆ ಅಂತ ನನ್ನ ಸಣ್ಣ ಸಜೆಷನ್ ಹೇಳಬೇಕಂತ ಅನ್ನಿಸ್ತು.
ಯಾಕಂದರೆ ನಮ್ಮನ್ನೆಲ್ಲ ನಗ್ಸಿದ ಮುಖದಲ್ಲಿ ನಗು ನೋಡೋದೊಂದು ಪೂಜೆ, ಅದನ್ನು ನಾವೆಲ್ಲ ಸೇರಿ ಮಾಡುವ. ಒಳ್ಳೇದಾಗಲಿ.
ಧನ್ಯವಾದಗಳು ಗುರುಗಳೇ. ಹಾಗೆ ಸರ್, chittara 15 ವರ್ಷ ಕಂಪ್ಲೀಟ್ ಮಾಡಿದೆ.
Chittara ಕಳೆದ 15 ವರ್ಷ ಸತತವಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ವರ್ಷ ವರ್ಷ ಇನ್ಕ್ರೀಸ್ ಆಗ್ತದೆ quality. Definitely it is one of the benefits kind ಅನ್ಸುತ್ತೆ. ಇವತ್ತಂತೂ ಭಾಳ ಸಂತೋಷ ಆಗ್ತದೆ ಇಂಥ ಕಾರ್ಯಕ್ರಮ, ಅದು ತಮ್ಮ ನಿರೂಪಣೆ ನಡೀತಾ ಇರೋದು. ವಿನಯ್ ಗುರುಜಿ ಜೊತೆ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ನನ್ನ ಸಂತೋಷ ಆಗ್ತದೆ. ನನ್ನ ಜೀವನದ ಅವಿಸ್ಮರಣೀಯ ದಿನ ಅನ್ಕೊಂತೀನಿ. ಇದಕ್ಕೆ ಮೂಲ ಕಾರಣ chittara ಮ್ಯಾಗಝೀನ್ ಅವರಿಗೆ ನನ್ನ ಉತ್ಪನ್ನ ಅಭಿನಂದನೆಗಳು sir.
Thank you sir, thank you, thank you very much.
ಹೋಗೋದಲ್ಲ.
So ಈ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಯಾರಿಗ್ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಟಿ ಇದೆ. VT please.
Chittara lifetime achievement award.
ಲೇ ಮಗ, ನೀನ್ ಎಣ್ರ್ಯಾಕ ಪಾತ್ರ ಗುಟ್ಟಾವಳೆ ಕಣಪ್ಪ, ಅದ್ಯಾನು ಒಸಿ ನೋಡಲ್ಲ ಬಿರ್ನೆ.
ರಂಗಭೂಮಿ, ಸಿನಿಮಾ, ಕಿರುತೆರೆ, ರಾಜಕೀಯ, ಸಮಾಜ ಸೇವೆ ಹೀಗೆ ತಾವು ಹೆಜ್ಜೆ ಇಟ್ಟ ಕ್ಷೇತ್ರದಲ್ಲೆಲ್ಲ ಯಶಸ್ಸಿನ ಹೆಜ್ಜೆ ಗುರುತು ಮೂಡಿಸಿದ ಅತ್ಯದ್ಭುತ ಕಲಾವಿದೆ, ಬಹುಮುಖ ಪ್ರತಿಭೆ ಶ್ರೀಮತಿ ಉಮಾಶ್ರೀ. ಉಮಾಶ್ರೀಯವರ ನಟನಾ ಪ್ರತಿಭೆ ಅವರನ್ನು ರಂಗಭೂಮಿಯಿಂದ ಬೆಳ್ಳಿತೆರೆಗೆ ತಂದಿತು.
ಓಹೋ, ನಾಯಿನ್ ಕರ್ದ್ರೆ ತುಳ್ದದ್ದು ಅದ್ರ ಬಾಲ ಅಂದಂಗೆ ಮಗಿನ್ ಎತ್ ಹೊಡದು ಅಂದ್ರೆ ಮರ್ದಾಗಿನ ಹಣ್ಣು.
ಕನ್ನಡ ಚಿತ್ರರಂಗದಲ್ಲಿ ಪೋಷಕ ಪಾತ್ರಗಳ ಘನತೆ ಹೆಚ್ಚಿಸಿದ ಕಲಾವಿದರ ಸಾಲಲ್ಲಿ ಉಮಾಶ್ರೀ ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ಆರಂಭದ ದಿನಗಳಲ್ಲಿ ಹಾಸ್ಯ ನಟಿಯಾಗಿ ಗುರುತಿಸಿಕೊಂಡ್ರು. ನಂತರದ ದಿನಗಳಲ್ಲಿ ಎಲ್ಲ ರೀತಿಯ ಪಾತ್ರ ನಿಭಾಯಿಸಿ ತಾನೊಬ್ಬ ಪರಿಪೂರ್ಣ ಕಲಾವಿದೆ ಎಂಬುದನ್ನು ನಿರೂಪಿಸಿದರು.
ಡಾಕ್ಟರ್ ಬರ್ಲಿ, ನಿಮ್ ಗೆಟಪ್ನ ಹೆಂಗ್ ಶಟಪ್ ಮಾಡ್ಬೇಕು ಅಂತ ಹೇಳ್ತಾರೆ.
ಒಲವಿನ ಉಡುಗೊರೆ, ಅಂಜದ ಗಂಡು, ರಾಣಿ ಮಹಾರಾಣಿ, ಒಡಹುಟ್ಟಿದವರು, ಪುಟ್ನಂಜ, ಸಿಪಾಯಿ, ಸಂಗೊಳ್ಳಿ ರಾಯಣ್ಣ ಸೇರಿದಂತೆ ನೂರಾರು ಚಿತ್ರಗಳಿಗೆ ವೈವಿಧ್ಯಮಯ ಪಾತ್ರಗಳಿಗೆ ಜೀವ ಕೊಟ್ಟ ಕಲಾರತ್ನ ಉಮಾಶ್ರೀ ಎಂದರೆ ಅತಿಶಯೋಕ್ತಿಯಾಗಲಾರದು.
ಸುಂದ್ರಿ
ಅಕ್ಕ, ಅಕ್ಕ, ಏನಾಯ್ತು ಏನಾಯ್ತು?
ಕೃಷ್ಣ ಬಂದಿದ್ದಡ ಹೋಯ್ತಾ?
ಹಾ, ನನಗನ್ಸುತ್ತೆ ನಿನಗೆ ಕನಸಲ್ಲಿ ಕೃಷ್ಣ ಬಂದಿರ್ಬೇಕು ಅಂತ.
ಕನಸಲಿಯಾ? ನನ್ನ ಕನಸಲಿ ಕೃಷ್ಣ ಬಂದಾನ?
ಮಣಿ ಚಿತ್ರದ ನಟನೆಗೆ ಕರ್ನಾಟಕ ಸರ್ಕಾರದಿಂದ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ, ಗುಲಾಬಿ ಟಾಕೀಸ್ ಚಿತ್ರಕ್ಕೆ ಭಾರತ ಸರ್ಕಾರದ ವತಿಯಿಂದ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಕಿರುತೆರೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಪುಟ್ಟಕ್ಕ ಪಾತ್ರದಲ್ಲಿ ಮನೋಜ್ಞ ಅಭಿನಯದಿಂದ ಮೋಡಿ ಮಾಡಿದ್ದಾರೆ. ಶ್ರೀಮತಿ ಉಮಾಶ್ರೀ ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಇಡೀ ಕರ್ನಾಟಕದ ಹೆಮ್ಮೆ. ಎಷ್ಟೋ ಪಾತ್ರಗಳ ಗತ್ತು, ಎಷ್ಟೋ ಚಿತ್ರಗಳ ತಾಕತ್ತು ಹೆಚ್ಚಿಸಿದ ಹಿರಿಮೆ ಇವರ ನಟನೆಗೆ ಸಲ್ಲುತ್ತದೆ. ರಾಜಕೀಯ ರಂಗದಲ್ಲಿಯೂ ಯಶಸ್ಸು ಕಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಸೇವೆ ಸಲ್ಲಿಸಿ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಈ ಮಹಾನ್ ಸಾಧಕಿಯ ಕಲಾಯಾನಕ್ಕೆ, ಸಾಧನೆಗೆ Chittara life time achievement award 2024 ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
Chittara star award 2024ರ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಹೋಗ್ತಾ ಇರೋದು it's none other than ನಮ್ಮ ಹೆಮ್ಮೆಯ ಉಮಾಶ್ರೀ ಅಮ್ಮ. ಬಲಿ ಜೋರಾದ ಚಪ್ಪಾಳೆ. ಹಾ, ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಅಭೂತಪೂರ್ವ ಸೇವೆಗೆ ಉಮಾಶ್ರೀ ಅಮ್ಮಂಗೆ ಎದ್ದು ನಿಂತು ದಯವಿಟ್ಟು ಎಲ್ಲರೂ ಚಪ್ಪಾಳೆ ಒಟ್ಟಿಗೆ ಗೌರವನ ಸಲ್ಲಿಸಬೇಕು ಅಂತ ಹೇಳ್ತೀನಿ. ಅವರ ಸಾಧನೆ ಕಮ್ಮಿ ಅಲ್ಲ, ಅವರ ಸೇವೆ ಕಮ್ಮಿ ಅಲ್ಲ. ಇಂಥ ಅಭೂತಪೂರ್ವ ಸಾಧನೆಗೆ ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ಗೌರವನ ಸಲ್ಲಿಸಬೇಕು ಅಂತ ಕೇಳ್ಕೊತೀನಿ. ಉಮಾಶ್ರೀಮ್ಮ, ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್.
ಧನ್ಯವಾದ.
45 ವರ್ಷಗಳಾಗ್ತಾ ಬಂತು ಸ್ಯಾಂಡಲ್ವುಡ್ಡಲ್ಲಿ ನಿಮ್ಮ ಸೇವೆ. ಈ ಸೇವೆಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ನಿಮಗೆ ಸಿಗ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಸಂತೋಷ ಆಗತ್ತೆ. ಬದುಕಿನ ಪಯಣದಲ್ಲಿ ಜೊತೆ ಜೊತೆಯಾಗಿ ಸುಮಾರು 60ರಿಂದ 65 ಭಾಗದಷ್ಟು ಕಲಾ ಜಗತ್ತಿನ ಜೊತೆಯಲ್ಲೇ ಬದುಕಿಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ಕಲಾ ಜಗತ್ತು ನನಗೆ ಬಹಳಷ್ಟು ಕೊಟ್ಟಿರೋದು. ನಾನೇನೋ ಕಲಾ ಜಗತ್ತಿಗೆ ಬಹಳವಾಗಿ ಕೊಟ್ಟಿದ್ದೀನಿ ಅಂತ ನಾನು ಹೇಳಕ್ಕೆ ಹೋಗಲ್ಲ, ಅದು ತಪ್ಪಾಗತ್ತೆ. ಕಲಾ ಜಗತ್ತೇ ನನಗೆ ಬಹಳಷ್ಟು ಕೊಟ್ಟಿದೆ. ಅದು ರಂಗಭೂಮಿ ಇರ್ಬೋದು, ಸಿನಿಮಾ ಜಗತ್ತಿರ್ಬೋದು. ಅನೇಕ ಜನ ಪ್ರೊಡ್ಯೂಸರ್ಸು, ರೈಟರ್ಸು, ಡಿರೆಕ್ಟರ್ಸು, ಟೆಕ್ನಿಷಿಯನ್ಸು ಎಲ್ಲರೂ ತುಂಬಿ ತುಳುಕ್ತಕ್ಕಂಥ ಆ ಒಂದು ಸಮುದ್ರದಲ್ಲಿ ನಾನು ಕೂಡ ಒಂದು ಮೀನಾಗಿ ಈಜ್ತಾ ಮೇಲೆ ಬಂದಿದ್ದು ನನ್ನ ಭಗವಂತ ನನಗೆ ಕೊಟ್ಟ ಬಹುದೊಡ್ಡ ಒಂದು ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಆಡಿಯನ್ಸ್, ಪ್ರೇಕ್ಷಕರು ಇಲ್ಲಿವರೆಗೂ ಕೂಡ ನನ್ನನ್ನು ಸಹಿಸ್ಕೊಂಡು ಬಂದಿದ್ದಾರಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರೀತಿಯಿಂದ ನೋಡ್ತಾ, ಪ್ರೀತಿಯಿಂದ ಅದನ್ನೆಲ್ಲ ನೋಡ್ತಾ, ಯಾವುದೇ ಪಾತ್ರಗಳನ್ನಾದರೂ ಕೂಡ ಖುಷಿ ಪಡ್ತಾ ಇಲ್ಲಿವರೆಗೂ ನನ್ನನ್ನು ಕರ್ಕೊಂಡು ಬಂದಿದ್ದಾರೆ. ಜೊತೆಗೆ ಮೀಡಿಯಾ, ಎಲ್ಲರೂ ಕೂಡ ನನ್ನನ್ನು ಬಹಳ ಅವಕಾಶಗಳನ್ನು ಕೊಟ್ಟು ಬೆಳೆಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ಇನ್ನು ಇದಕ್ಕಿಂತಲೂ ಹೆಚ್ಚಿಗೆ ನಾನು ಏನು ಹೇಳೋಕ್ಕೆ ಕಷ್ಟ ಆಗತ್ತೆ. ನನ್ನ ಕಲಾ ಜಗತ್ತಿಗೂ, ಚಿತ್ರ ಜಗತ್ತಿಗೂ, ನನ್ನ ಕರುನಾಡ ಜನತೆಗೂ, ನನ್ನ ಹಿತೈಷಿಗಳಿಗೂ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇವತ್ತು ಚಿತ್ತಾರ ಅವಾರ್ಡ್ ತಗೊಳ್ಳೋಕ್ಕೆ ನನಗೆ ನಿಜಕ್ಕೂ ಕೂಡ ತುಂಬ ಸಂತೋಷ ಆಗತ್ತೆ. ನಾನದೇ ನಮ್ಮ ಶೆಣೈಯವ್ರನ್ನ ಈಗ ತಾನೇ ಕೇಳಿದೆ, ಯಾಕೆಂದರೆ ನಾನು ಹಿಂದೆ ಇದ್ದಾಗ ಬಹಳ ಹಿಂದೆನೇ ನಾನು ಈ ಚಿತ್ತಾರ ಮ್ಯಾಗಝೈನ್ ಬಗ್ಗೆ ಗೊತ್ತಿತ್ತು, ಭಾಳ ವರ್ಷಗಳ ಹಿಂದೆನೇ ಶುರುವಾಗಿದೆ ಅದು. ಆದರೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥ ಒಂದು ಮ್ಯಾಗಝಿನ್ ಒಂದು ಗುಂಪು ಇದು. ಸೊ ಬಹಳಷ್ಟು ಜನ ಕಷ್ಟಪಟ್ಟು ಇದನ್ನು ಮುಂದೆ ತೊಗೊಂಡು ಬಂದರೆ ಬಹಳ ಕಷ್ಟವಾದ ಕೆಲಸ. ಅದರಲ್ಲೂ ಈಗ ಡಿಜಿಟಲ್ ಮೀಡಿಯಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕಲರ್ ಪ್ರಿಂಟ್ ಮಾಡೋದು ಅಥವಾ ಮ್ಯಾಗಝೈನ್ನ ಮಾಡೋದಕ್ಕಿಂತಲೂ ಈಗ ಡಿಜಿಟಲ್ ಇಲ್ಲದೇ ಇದ್ದ ಕಾಲದಲ್ಲೇ ಕಲರ್ ಪ್ರಿಂಟ್ಗಳು ಬರ್ತಾ ಇತ್ತು, ಭಾಳ ಚೆನ್ನಾಗಿ ಬರ್ತಾ ಇತ್ತು. ಭಾಳ ಕಷ್ಟಪಟ್ಟು ಮುಂದುವರ್ಸ್ಕೊಂಡು ಬಂದರು. ಜೊತೆಗೆ ಈ 15 ವರ್ಷದಿಂದಲೂ ಸೊ ಹಾಗಾಗಿ ಅನೇಕ ಜನ ಹೊಸ ಕಲಾವಿದರಿಗೆ ಒಂದು ಭೂಮಿಕೆ ಆಗಿದೆ, ಅವರಿಗೆ ಪ್ರೋತ್ಸಾಹ ಸಿಗ್ತಾ ಇದೆ, ಅವರಿಗೆ ಹೊಸ ಮುಖಗಳನ್ನ ಪರಿಚಯ ಮಾಡಿಕೊಡುವಂಥದ್ದು, ಓದುಗರಿಗೆ ಅವರನ್ನ ಮುಂದೆ ತರ್ತಕ್ಕಂಥದ್ದು. ಈ ಮೀಡಿಯಾಗಳು ಏನಿದೆಯಲ್ಲ ನಮ್ಗಳಿಗೆ, ಪತ್ರಿಕೆಗಳಿರ್ಬೋದು ಅಥವಾ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಯಾವುದೇ ಇದ್ರೂ ಕೂಡ ಈ ಮ್ಯಾಗಝೀನ್ಸ್ ಇರ್ಬೋದು, ನಮ್ಗಳಿಗೆಲ್ಲ ಒಂದು ಭೂಮಿಕೆಯನ್ನು ಕಲ್ಪಿಸ್ಕೊಟ್ಟು ನಮ್ಮನ್ನು ಪ್ರಶಂಸೆ ಮಾಡ್ತಾ ಬೆನ್ನು ತಟ್ತಾ ಮುಂದೆ ಕಳಿಸಿದ್ರಿಂದ ನಾವೆಲ್ಲ ಈಗ ನಾವು ಇಷ್ಟು ಮುಂದೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಇವತ್ತಿನ ಕಲಾವಿದರಿಗೆ ಎಲ್ರಿಗೂ ಆ ಥರ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಾ ಇದೆ ಚಿತ್ತಾರ. ಎಲ್ಲರಿಗೂ ಒಳ್ಳೇದಾಗಲಿ. ಚಿತ್ತಾರ ಜೊತೆಗೆ ಕಲರ್ಸ್ ಟಿವಿಯವರು ಕೂಡ ಇವತ್ತು ಸಹಯೋಗ ಕೊಟ್ಟಿದ್ದಾರೆ, ಅವರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೇನೆ. ವಿಶೇಷವಾಗಿ ಇವತ್ತು ಗುರೂಜಿಯವರು ಬಂದು ಅವರ ಅಮೃತ ಹಸ್ತದಿಂದ ಈ ಒಂದು ಜೀವನ್ಮಾನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರೊಡ್ಯೂಸರ್ ಸುರೇಶ್ ಅವರು ಇವಾಗ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಅವರು ಸಹ ಬಂದಿದ್ದಾರೆ. ಅವರು ಕೂಡ ನನಗೆ ಅವಾರ್ಡನ್ನು ಕೊಡುಮಾಡದಲ್ಲಿ ಸಾಕ್ಷೀಭೂತರಾಗಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ ನನಗೆ. ಇದಕ್ಕಿಂತಲೂ ಹೆಚ್ಚಿಗೆ ನಾನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ. Thank you.
Thank you, thank you ಅಮ್ಮ, thank you. Actually ಇಲ್ಲಿ ಸಾಕಷ್ಟು ಜನ ನಿಮ್ಮನ್ನ ಫಾಲೋ ಮಾಡೋರಿದ್ದಾರೆ, ನಿಮ್ಮನ್ನ ರೋಲ್ ಮಾಡೆಲ್ ಆಗಿ ತಗೊಂಡೋರಿದ್ದಾರೆ, ಇನ್ಸ್ಪಿರೇಷನ್ ಆಗಿ ತಗೊಂಡೋರಿದ್ದಾರೆ, ನಿಮ್ಮನ್ನ ನೀವೇ ಇರಬೇಕು ಈ ಸಿನಿಮಾದಲ್ಲಿ ಅಂತ ಕನಸು ಕಾಣೋರಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ನಮ್ಮ ಎದುರುಗಡೆನೇ ಇವತ್ತಿದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ. ಅವ್ರ ಹತ್ರ ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳಬೇಡ. ಸೊ ತರುಣ್ ಸರ್, ಉಮಾಶ್ರೀ ಮೇಡಮ್ಗೆ ಇವತ್ತು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಸಿಕ್ಕಿದೆ. ಸೊ ಏನ್ ಹೇಳ್ತೀರಿ ತರುಣ್ ಅವರೇ?
ಬಹಳ ಖುಷಿ ಆಗ್ತಿದೆ ನನಗೆ. ನಮ್ಮ ತಾಯಿ ಬೇರೆ ಅಲ್ಲ, ನನಗೆ ಅಮ್ಮ ಬೇರೆ ಅಲ್ಲ, ನನಗೆ ಇಬ್ಬರು ಒಂದೇ ಥರ ನನಗೆ. ಯಾಕಂದರೆ ಅಷ್ಟು ವರ್ಷದ ಒಡನಾಟ ನಮ್ಮ ಕುಟುಂಬದ ಜೊತೆ ಅಮ್ಮನಿಗೆ. ಆ್ಯಂಡ್ ಅವ್ರ ಕಲಾ ಸೇವೆ, ಅದು ಚಿತ್ರರಂಗ ಆಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ಎರಡರಲ್ಲೂ ಅದ್ಭುತವಾದ ಕಲಾ ಸೇವೆ ಮಾಡಿದ್ದಾರೆ. ಅವ್ರ ಜೊತೆ ಒಂದು ಸಿನಿಮಾ ಕೆಲಸ ಮಾಡೋ ನನಗೆ ಒಂದು ಅವಕಾಶನೂ ಸಿಕ್ಕಿತ್ತು. ರ್ಯಾಂಬೋ ಅಂತ ಒಂದು ಫಿಲಮ್, ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದಂಥ ಮೊದಲನೇ ಸಿನಿಮಾ ಅದು. ಅಮ್ಮನ ಜೊತೆ ಅವತ್ತು ಕೆಲಸ ಮಾಡಿದ್ದೆ ನಾನು. ಸೊ ಅಲ್ಲಿಂದ ಇವತ್ತಿನವರೆಗೂ ನಮಗೊಂದು ಜರ್ನಿ ಹಾಗೇ ಇದೆ. ಸೊ ರಂಗಭೂಮಿನ ಅವರು ರೂಲ್ ಮಾಡಿದ್ರು, ಸಿನಿಮಾ ರಂಗನ ರೂಲ್ ಮಾಡಿದ್ರು, ಒಂದು ಇವತ್ತು ಟೆಲಿವಿಷನ್ನ ಕೂಡ ರೂಲ್ ಮಾಡ್ತಾರೆ. ಸೊ ಕನ್ನಡ ಚಿತ್ರರಂಗ ಕಂಡಂಥ ಒಂದು ಅದ್ಭುತವಾದ ಮಹಾನಟಿ ಅವರು. ಸೊ ಇದು ಅವಾರ್ಡ್ ಅವರಿಗೆ ಖಂಡಿತವಾಗ್ಲೂ ಇದು 100% ಜಸ್ಟಿಸ್ ಕೊಡುವಂಥ ಅವಾರ್ಡು. ಸೊ ಒಳ್ಳೇದಾಗ್ಲಿ ನನ್ನ ಕಡೆಯಿಂದ, ಆಲ್ the best. And ಅಮ್ಮನ ಆಶೀರ್ವಾದ ಇಡೀ ಚಿತ್ರರಂಗದ ಮೇಲೆ ಇರಲಿ ಅಂತ ಹೇಳ್ತೀನಿ ನಾನು ಅಷ್ಟೇ.
Very nice, thank you, thank you very much. ಇನ್ನು ನಮ್ಮ ಜೊತೆ ಮೇಘಾ ಶೆಟ್ಟಿ ಅವರಿದ್ದಾರೆ. ಎಸ್ ಮೇಘಾ ಅವರೇ, ಈಗಲೂ ಉಮಾಶ್ರೀ ಅಮ್ಮನಿಂದ ಒಂದು ವಿಚಾರ ನಾನು ತಿಳ್ಕೊತೀನಿ, ಕಲ್ತ್ಕೋತೀನಿ ಅನ್ನೋದಾದ್ರೆ ಯಾವ ವಿಚಾರನ ಕಲ್ತ್ಕೋತೀರಾ?
ನಿಜವಾಗ್ಲೂ ಅಮ್ಮನ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಅವ್ರು ನಮ್ಮೆಲ್ರಿಗೂ ಕೂಡ ತುಂಬ ಇನ್ಸ್ಪಿರೇಷನ್. ಅವ್ರ ಸಿನಿಮಾನ ನೋಡ್ತಾ ಬೆಳೆದು ಬಂದವರು ನಾವು. ಇವತ್ತಿನವರೆಗೂ ಕೂಡ ನಮ್ಮ ಎಲ್ಲ ಯಂಗ್ಸ್ಟರ್ಸ್ಗೆ ಅಮ್ಮ ನಮ್ಮೆಲ್ರಿಗೂ ಕೂಡ ರೋಲ್ ಮಾಡೆಲ್ಲು. ಸೊ ಹಾಗಾಗಿ ಅವ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕೆ ನಿಜವಾಗ್ಲೂ ನಾವು ಅಷ್ಟು ದೊಡ್ಡವರಲ್ಲ. ಇವತ್ತು ಅವ್ರ ಅವಾರ್ಡ್ ತಗೊಳ್ಳೋದನ್ನ ನೋಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ರಿಗೂ ತುಂಬ ಖುಷಿ ಆಗ್ತಿದೆ. ನಾವು thank you ಅಮ್ಮ.
Very nice, thank you. Pranitha ಅವರೇ.
ಉಮಾಶ್ರೀ ಮ್ಯಾಮ್ ಜೊತೆ ಭೀಮಾ ತೀರದಲ್ಲಿ ಸಿನಿಮಾದಲ್ಲಿ ನಾವು ಒಟ್ಟಿಗೆ ಶೂಟಿಂಗ್ ಮಾಡಿದ್ವಿ. ಅಂದರೆ ನನಗೆ ಒಂದು ಹೆಮ್ಮೆ, ನಾನು ನ್ಯಾಷನಲ್ ಅವಾರ್ಡ್ ವಿನ್ನರ್ ಜೊತೆ ನಾನು ಒಂದು ಸ್ಕ್ರೀನ್ ಶೇರ್ ಮಾಡಿದೆ ಅಂತ. ಸೊ ಅವಾರ್ಡ್ಗೆ ಅವರಿಂದ ಒಂದು ಶ್ರೇಷ್ಠತೆ ಬಂತು ಅಂತ ನಾನು ಹೇಳ್ಬೋದು.
Thank you, thank you very much. ಇನ್ನು ಕಡೆದಾಗಿ ವಿನಯ್ ಅವರೇ.
ನಮಸ್ಕಾರ, ಹೇಗಿದ್ದೀರಾ? ತುಂಬ ಖುಷಿ ಆಗುತ್ತೆ. ನಾನು ಇದುವರೆಗೂ ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ, ಮುಂದೆ ನಾನು ಆ್ಯಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ 1980s ಇದುವರೆಗೂ ನಮ್ಮನ್ನೆಲ್ಲರನ್ನೂ ಮನೋರಂಜಿಸ್ತಿದ್ದಾರೆ. ಸೊ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you so much. So ಇದೇ ಥರ ಇನ್ನೂ ಸಾಕಷ್ಟು ಜನ ಹೇಳೋದಕ್ಕೆ ರೆಡಿ ಆಗಿರ್ತಾರೆ, ಬಟ್ ಸಮಯದ ಅಭಾವ ಇರೋದ್ರಿಂದ ಎಲ್ಲರೂ ಮಾತಾಡ್ಸಕ್ ಆಗ್ತಾ ಇಲ್ಲ. ಬಟ್ ಉಮಾಶ್ರೀ ಮೇಡಮ್, ಒಂದು ಪ್ರಶ್ನೆ, ಈ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡನ್ನ ನೀವು ಯಾರಿಗಾದ್ರೂ ಡೆಡಿಕೇಟ್ ಮಾಡ್ತೀರಿ ಅನ್ನೋದಾದ್ರೆ ಯಾರಿಗೆ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀರಾ?
ನನ್ನ ಹಡೆದ ತಾಯಿಗೆ. ಯಾಕೆಂದರೆ ನನಗೆ ಇಬ್ಬರು ತಾಯಂದರು, ಒಬ್ಬರು ಸಾಕು ತಾಯಿ, ಒಬ್ಬರು ಹಡೆದ ತಾಯಿ. ಹಡೆದ ತಾಯಿ ನನ್ನ 8 ತಿಂಗಳ ಮಗುವಿನಲ್ಲೇ ಹೊರಟೋಗಿದ್ದಾರೆ. ಇದುವರೆಗೂ ನಾನು ಅವರಿಗೆ ಅಂತ ಇದುವರೆಗೂ ಡೆಡಿಕೇಟ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಸಾಕಿದ ತಾಯಿ ಹೇಳ್ತಾ ಇದ್ರು, ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ವಂತೆ. ನೋಡು, ನನ್ನ ಮಗಳನ್ನ ನಾನು ಪಿಕ್ಚರ್ ಆರ್ಟಿಸ್ಟ್ ಮಾಡ್ತೀನಿ, ನನ್ನ ಮಗಳನ್ನ ನಾನು ಪಿಕ್ಚರ್ ಆರ್ಟಿಸ್ಟ್ ಮಾಡ್ತೀನಿ, ಅವ್ರ ಭಾಷೆಯಲ್ಲಿ ಹಳ್ಳಿ ಲ್ಯಾಂಗ್ವೇಜು ಅಂತ ಹೇಳೋದೆ. ನಾನು ಸಿನಿಮಾ ನಟಿ ಆದಮೇಲೆ ಸಾಕ್ತಾಯಿ ಹೇಳ್ತಿದ್ರು, ನಿಮ್ಮ ಅವ್ವ ಆದಂಗೆ ನಿಮ್ಮ ಅವ್ವ ಹೆಂಗೆ ಹೇಳ್ತಿದ್ಲು ಹಂಗೆ ಆಗೋಯ್ತಲ್ಲೇ ಉಮಾ ಅಂತಿದ್ರು. ಏನವ್ವ ಅಂತಿದ್ರು ಅಂತಂದ್ರೆ, ನನ್ನ ಮಗಳನ್ನ ನಾನು ಪಿಕ್ಚರ್ ಆರ್ಟಿಸ್ಟ್ ಮಾಡ್ತೀನಿ ಕಲೆ ಅಂತಿದ್ರು. ಅದು ಹೆಂಗ ಅದು ಏನು ಕತ್ತಿಯೋ ದೇವರೇ ಬಲ್ಲ ಕಣವ ಅಂತ ಇವ್ರು ಅನ್ನೋರು. ಯಾಕಂದರೆ ಅವ್ರ ಮನೆಯಲ್ಲಿ ಯಾರು ಇಲ್ಲ, ಅವ್ರ ತಲೆಮಾರುಗಳಲ್ಲಿ ಯಾರೂ ಕಲಾವಿದರಿಲ್ಲ, ಈ ಮನೆಯಲ್ಲೂ ಯಾರೂ ಕಲಾವಿದರಿಲ್ಲ, ನನ್ನ ಗಂಡನ ಮನೆಯಲ್ಲೂ ಕೂಡ ಯಾರೂ ಕಲಾವಿದರಿಲ್ಲ. ಅದು ಹೇಗಾಯ್ತು ಗೊತ್ತಿಲ್ಲ. It's a miracle. ಬಹುಶಃ ಆ ತಾಯಿ ಕಂಡ ಕನಸು ಆಕೆ ಇಲ್ಲದೆ ಹೋದರೂ ಆಕೆ ಆಶೀರ್ವಾದ ನನ್ನ ಬೆನ್ನ ಹಿಂದೆ ಇದ್ದು ಆಕೆಯ ಕನಸನ್ನು ಈಡೇರಿಸೋದಕ್ಕೆ ಆಕೆಯ ಆಶೀರ್ವಾದ ಮೇಲಿಂದ ಆಗಿರಬೇಕು, ನಿರಂತರವಾಗಿ ನನ್ನ ಬೆನ್ನ ಹಿಂದೆ ಇರಬೇಕು ಆಕೆ ಅಂತ ನನಗನ್ನಿಸ್ತಾ ಇದೆ ಈಗ. So ನನ್ನ ನಿಂಗಮ್ಮನಿಗೆ, ತಾಯಿ ಹೆಸರು ನಿಂಗಮ್ಮ, ಹಡದ ತಾಯಿ Ningamma.
Very nice ma'am, thank you, thank you. Ningamma,
ನನ್ನ ವಾಟ್ಸಪ್ ಇದರಲ್ಲಿ ಇಟ್ಟಿದ್ದೀನಿ ನೋಡಿ, ನಿಂಗಮ್ಮ ಅಂತಲೇ ಇಟ್ಟಿದ್ದೀನಿ ನಾನು ವಾಟ್ಸಪ್ ಗ್ರೂಪಲ್ಲಿ ನನ್ನ ಹೆಸರನ್ನ. ಸೊ ಹಾಗಾಗಿ ನನ್ನ ನಿಂಗಮ್ಮನಿಗೆ ನಾನು ಇದನ್ನು ಡೆಡಿಕೇಟ್ ಮಾಡ್ತೀನಿ.
ವೆರಿ ನೈಸ್,
ಒಂದು ಸ್ಟೇಟ್ಮೆಂಟ್. ಇವತ್ತು ಒಂದಿಷ್ಟು ಅವಾರ್ಡ್ಗಳಿಗೆ ಯಾರಿಗಾರು ಸಿಕ್ಕಾಗ ಅದರ ವೈಟೇಜ್ ಅವ್ರಿಗೆ ಸಿಗ್ತಾ ಇರುತ್ತೆ. ಇವತ್ತು ಅವಾರ್ಡಿಗೆ ವೈಟೇಜ್ ಸಿಕ್ಕಿದೆ, ನಮ್ಮ ಉಮಾಶ್ರೀ ಅವರಿಗೆ ಈ ಅವಾರ್ಡ್ ಸಿಕ್ಕಿದೆ.
ವಾಹ್, ಸೋ ನೈಸ್. ಅದೇ ಪ್ರಶಸ್ತಿಗೆ ಇದು ಪುರಸ್ಕಾರ. ಅದ್ಭುತವಾದ ಮಾತನ್ನ ಹೇಳಿದ್ರಿ ನೋಡಿ. ಎಲ್ರಿಗೂ ಪ್ರಶಸ್ತಿ ಪುರಸ್ಕಾರ ಆಗುತ್ತೆ, ಇದು ಪ್ರಶಸ್ತಿಗೆ ಪುರಸ್ಕಾರ. ಬಹಳ ಅದ್ಭುತವಾದ ಮಾತನ್ನ ಹೇಳಿದ್ರಿ. ಉಮಾಶ್ರೀ ಅಮ್ಮಂಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಸಿಕ್ಕಿದೆ. ಸೊ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಹೊಡಿತಾ ನಿಮ್ಮ ಕಲಾ ಸೇವೆ ಇದೇ ರೀತಿ ನಿರಂತರವಾಗಿ ಸಾಕ್ತಾನೇ ಇರಲಿ ಅಂತ ಹೇಳ್ತಾ ನಿಮ್ಮನ್ನ ಬೀಳ್ಕೊಡ್ತಾ ಇದೀವಿ. ಹಾಗೆ ವಿನಯ್ ಗುರುಜಿ ಹಾಗೂ ಸುರೇಶ್ ಸರ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you sir, thank you.